ಇನ್ನು ಫಿಲ್ಮ್ ಚೇಂಬರ್ ವಿರುದ್ಧ ಕರವೇ ಅಧ್ಯಕ್ಷ ನಾರಾಯಣಗೌಡ ಗುಡುಗಿದ್ದಾರೆ. ಸೋನು ನಿಗಮ್ಗೆ ಅಸಹಕಾರ ಅಂತ ಹೇಳಿದ್ದಾರೆ. ಬ್ಯಾನ್ ಅನ್ನೋ ಪದವನ್ನು ಬಳಕೆ ಮಾಡದೇ ಇರೋದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ಹಲ್ಲಿಲ್ಲದ ಹಾವು, ಮುಸುಗುಟ್ಟಿದ್ರೆ ಸಾಲಲ್ಲ, ಖಡಕ್ ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಕ್ಷಮೆ ಕೇಳಿದ್ದಾನೆ ಅಂತ ಪತ್ರ ತೋರಿಸಿದ್ರು ಅಚ್ಚರಿ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ ನಾರಾಯಣಗೌಡ ಅವರು.
ಅವರು ವಾಣಿಜ್ಯ ಮಂಡಳಿಯವರು ಈಗ ತಾನೇ ನಾಗೇಂದ್ರ ಪ್ರಸಾದ್ ಬಂದಿದ್ದರು, ಕನ್ನಡ ಚಿತ್ರ ಸಾಹಿತಿಗಳು. ನಮ್ಮಲ್ಲಿ ಬ್ಯಾನ್ ಅನ್ನೋ ಪದ ಬಳಸೋಂಗಿಲ್ಲ, ಅಸಹಕಾರ ಚಳುವಳಿ ಅಂತ ಹೇಳಿ ನಾವು ಹೇಳ್ಬೋದು ಅದನ್ನು. ಆದರೆ ಉದ್ದೇಶ ಅದೇ ಅದು, ಆದರೆ ಬ್ಯಾನ್ ಅಂತೇಳಿ ಬಳಸೋಂಗಿಲ್ಲ ಅಂತ ಹೇಳ್ತಾಯಿದ್ರು. ಅವರು ಬಳಸ್ತಾರೋ ಅವರು ನಿಷೇಧಿಸ್ತಾರೋ ಗೊತ್ತಿಲ್ಲ ನನಗೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ಬರೀ ಬುಸ್ಕುಡಬಾರದು, ಹಲ್ಲಿಲ್ಲದ ಹಾವು ಅಂತ ಅನ್ಕೋತೀನಿ ನಾನು. ಬುಸ್ಕುಟ್ರೆ ಬುಸ್ಕೊಡೋದ್ರಿಂದ ಏನೂ ಪ್ರಯೋಜನ ಆಗಲ್ಲ. ಕ್ಷಮೆ ಯೋಚಿಸಿ ಅಂತ ಹೇಳಿ ಎಲ್ಲಾರ ನಿಮ್ಮ ಸಿನಿಮಾಗಳಲ್ಲೇ ಆಡಿಸ್ಬೇಕು ಅನ್ನೋ ಕಾರಣಕ್ಕೆ ನೀವೇ ಒಂದು ಪತ್ರ ತಂದು ಕ್ಷಮೆ ಯೋಚಿಸಿರು ಅಂತ ಕೊಟ್ಟರೂ ಆಶ್ಚರ್ಯ ಪಡೋಂಗಿಲ್ಲ. ಹಿಂದೆ ಇಂಥ ಘಟನೆಗಳು ಆಗಿದ್ದು ನನ್ನ ಗಮನದಲ್ಲಿದೆ. ಹಾಗಾಗಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಬರೀ ಬುಸ್ಕೂಡಲ್ಲ, ಅದು ಹಲ್ಲು ಕಿತ್ತ ಹಾವಲ್ಲ, ಅದಕ್ಕೆ ಹಲ್ಲಿದೆ ಅನ್ನೋದಾದರೆ ಸರಿಯಾದ ತೀರ್ಮಾನವನ್ನು ಸೋನು ನಿಗಮ್ ಮೇಲೆ ತಗೋತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದು ಹೊರತುಪಡಿಸಿ ನಾವಿಲ್ಲ ವಿಧಿ ಇಲ್ದಲ್ಲೇ ಅವ್ನು ಕರೆದು ಆಡಿಸ್ಬೇಕು ಅಂತ ತೀರ್ಮಾನ ತಗೊಂಡ್ರೆ, ತೀರ್ಮಾನಕ್ಕೆ ಬಂದರೆ, ಎಷ್ಟೇ ಅವರು ಏನೇ ತೀರ್ಮಾನ ತಗೊಂಡ್ರು ಕರವೇ ಕಾರ್ಯಕರ್ತರು ಅವನಿಗೆ ಸರಿಯಾದ ಕ್ರಮ ಆಗೋವರೆಗೂ ಅವನು ಯಾವುದೇ ಕನ್ನಡ ಸಿನಿಮಾಗಳಲ್ಲಿ ಆಡಿದ್ರೆ ಆ ಸಿನಿಮಾಗಳು ರಿಲೀಸ್ ಆಗೋಕ್ಕೆ, ಬಿಡುಗಡೆ ಆಗೋಕ್ಕೆ ಬಿಡಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಅವತ್ತೊಂದು ದಿವಸ ನಾವುಗಳು ನಿಬಂಧನೆಯನ್ನು ಹಾಕಿದ್ದು, ನೀವು ಕನ್ನಡದ ಹೆಸರೇಳಕ್ಕೆ ಲಾಯಕ್ಕಿಲ್ಲ ಅಂತ ಹೇಳಿ ದೊಡ್ಡ ಹೋರಾಟವನ್ನು ಮಾಡಿದ್ದು. ಹಂಗೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಮೇಲೆ ಹೋರಾಟ ಮಾಡುವಂಥ ಕಾಲ ಬಂದರೂ ಬರ್ಬೋದು. ಅದಕ್ಕೆ ಅವಕಾಶ ಕೊಡಬೇಡಿ, ಸರಿಯಾದ ಕ್ರಮ ನೀವು ತಗೊಳ್ಳಿ ಅಂತ ಹೇಳಿ ನಾನು ಒತ್ತಾಯಿಸ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.